ಅನುಶ್ರೀ ಮದ್ವೆ ನಂತರ ಬ್ಯಾಚುಲರ್ ಆಗಿ ಉಳ್ಕೊಂಡಿರೋ ಆಂಕರ್ ಕಮ್ ನಟಿ ಅಂತಂದ್ರೆ ಅದು Anupama gowda ಮಾತ್ರ. Anupama gowda ಅವರದ ಮದ್ವೆ ಯಾವಾಗ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಪ್ರಶ್ನೆಗಳು ಓಡಾಡ್ತಾನೆ ಇರುತ್ತೆ. ಆದ್ರೆ ಇದೀಗ ಒಂದಿಷ್ಟು ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದಂತೆನೆ Anupama gowda ಅವರ ಎಂಗೇಜ್ಮೆಂಟ್ ಆಗೋಗಿದೆ ಅಂತ ಹೇಳಿ ಈಗ ಓಡಾಡ್ತಾ ಇದೆ. ಎಸ್, Anupama gowda ಅವರ ಒಂದಷ್ಟು ಫೋಟೋಗಳು, ಅವರು ತುಂಬಾ ಚೆನ್ನಾಗಿ ರೆಡಿಯಾಗಿ ಕೂತ್ಕೊಂಡಿರುವಂತಹ ಫೋಟೋ, ಕೈಯಲ್ಲಿ ಒಂದು ರಿಂಗ್ ಅನ್ನ ಇರುವಂತಹ ಫೋಟೋಗಳು ಓಡಾಡ್ತಿದ್ದಿದ್ದೆ ತಡ. ಸೋಷಿಯಲ್ ಮೀಡಿಯಾಗಳಲ್ಲಿ Anupama gowda ಅವರು ಯಾರಿಗೂ ಹೇಳ್ದ ಹಾಗೆ, ಯಾರಿಗೂ ಕೂಡ ಒಂದು ಇನ್ಫಾರ್ಮೇಶನ್ ಕೊಡ್ದಾಗೆ, ಫ್ಯಾನ್ಸ್ಗೂ ಕೂಡ ಗೊತ್ತಾಗದ ಹಾಗೆ ಎಂಗೇಜ್ಮೆಂಟ್ ನ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಒಂದು ವಿಚಾರ ಓಡಾಡ್ತಾ ಇದೆ. ಆದ್ರೆ ಅಸಲಿಗೆ ಇದು Anupama gowda ಅವರ ಎಂಗೇಜ್ಮೆಂಟ್ ಫೋಟೋ ಅಲ್ವೇ ಅಲ್ಲ. ಇದು Anupama gowda ಅವರ ಮನೆಯಲ್ಲಿ ನಡೆದಂತಹ ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆಯ ಫೋಟೋಗಳು. ಈ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ Anupama gowda ಅವರೇ ಹಾಕೊಂಡಿದ್ರು. ಇದು ಎಲ್ಲಾ ಕಡೆ ವೈರಲ್ ಆಗಿ ಇದು Anupama gowda ಅವರ ಎಂಗೇಜ್ಮೆಂಟ್ ಫೋಟೋಗಳು ಅಂತ ಓಡಾಡ್ತಾ ಇದೆ. ಆ ಮನೆಯನ್ನ ಕಟ್ಟಿ ಒಂದು ವರ್ಷ ಆದಂತಹ ಖುಷಿಯ ಸಂದರ್ಭದಲ್ಲಿ ಈ ಒಂದು ಸತ್ಯನಾರಾಯಣ ಪೂಜೆ, ಸ್ವಾಮಿ ಪೂಜೆಯನ್ನ ಇಟ್ಕೊಂಡಿದ್ರು ಅನುಪಮ ಅವರು. ಇದು ಈ ಫೋಟೋಗಳನ್ನ ನೋಡ್ತಿದ್ದಂತೆನೆ Anupama gowda ಅವರು ಯಾರನ್ನಾದ್ರೂ ಇಷ್ಟಪಡ್ತಾ ಇರ್ಬೋದು, ಅದಕ್ಕೋಸ್ಕರ ಅವರ ಒಂದು ಯಾರಿಗೂ ಹೇಳ್ದ ಹಾಗೆ ಫ್ಯಾಮಿಲಿ ಮತ್ತೆ ಫ್ರೆಂಡ್ಸ್ ಗಳ ಜೊತೆಗೆ ಸಿಂಪಲ್ ಆಗಿ ಎಂಗೇಜ್ಮೆಂಟ್ ನ ಮಾಡ್ಕೊಂಡಿದ್ದಾರೆ ಅಂತ ಹರಿದಾಡ್ತಾ ಇತ್ತು. ಆದ್ರೆ ಇದ್ಯಾವುದು ಕೂಡ ನಿಜ ಅಲ್ಲ. ಇದು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನ ಮಾಡಿದರು ಅನುಪಮ ಅವರು. ಆ ಒಂದು ಟೈಮಲ್ಲಿ ಪೂಜೆಗೆ ಕೂತಂತಹ ಟೈಮಿಂದ ಫೋಟೋಗಳು ವೈರಲ್ ಆಗಿರೋದು. ಅಸಲಿಗೆ Anupama gowda ಅವರು ಮದ್ವೆ ಆಗ್ತಾರೆ, ಆದ್ರೆ ಯಾವಾಗ ಅಂತ ಗೊತ್ತಿಲ್ಲ. ಅನುಪಮ ಯಾರನ್ನಾದ್ರೂ ಇಷ್ಟಪಟ್ಟಿದಾರಾ ಅಥವಾ ಅವ್ರ ಮನೆಯಲ್ಲಿ ಯಾವ್ದಾದ್ರು ಹುಡುಗನ ಹುಡುಕ್ತಾ ಇದ್ದಾರಾ, ಲವ್ ಲವ್ ಮ್ಯಾರೇಜ್ ಆಗ್ತಾರಾ, ಅರೇಂಜ್ ಮ್ಯಾರೇಜ್ ಆಗ್ತಾರಾ ಅನ್ನೋದನ್ನ Anupama gowda ಅವರೇ ಹೇಳಬೇಕಿದೆ. ಯಾಕಂದ್ರೆ ಒಂದು ಒಂದಿಷ್ಟು ಆಂಕರ್ಗಳ ಲಿಸ್ಟ್ ನಲ್ಲಿ, ಒಂದು ಹಿಟ್ ಲಿಸ್ಟ್ ನಲ್ಲಿ ಇರುವಂತಹ Anupama gowda ಅವರು ಈ ರೀತಿಯಾಗಿ ಯಾರಿಗೂ ಸದ್ದಿಲ್ಲದೆ ಮದುವೆ ಆಗೋದಂತೂ ಸಾಧ್ಯನೇ ಇಲ್ಲ. ಸೊ Anupama gowda ಅವರು ಕೂಡ ಆದಷ್ಟು ಬೇಗ ಮದ್ವೆ ಆಗ್ಲಿ, ಅಭಿಮಾನಿಗಳಿಗೆ ಶೀಘ್ರದಲ್ಲೇ ಗುಡ್ ನ್ಯೂಸ್ ಕೊಡ್ಲಿ ಅಂತ ನಾವು ಕೂಡ ಹಾರೈಸೋಣ.